ಹಸುಗಳು ತಂದಿರಿ ಏನು ಅಂತ ಸರ್?
ಸರ್, ಹದಿನೇಳು ಹಸುಗಳಿವೆ.
ಹಾ.
ಎಲ್ಲ H F, A B S
hmm okay.
ಹೊಸ ತಗೊಳೋಣ ಅಂತ ಬಂದೆ.
ಹಾ ಹಾ
ಮೊದ್ಲು ಒಂದ್ಸರಿ ತಗೊಂಡೋಗಿದ್ದೆ.
ಹಾ ಹಾ ಬಂಧುಗಳೇ, ಎಲ್ರಿಗೂ ನಮಸ್ತೆ.
ಮೊದ್ಲು.
ಅಂದಾಗೆ ನಾನು ವರ್ಷದ ನೀವು ನೋಡ್ತಾ ಇದ್ರಿ Aru Arfa Pet vlog YouTube channel. ನನ್ನ ಹಿಂದೆ ಇರ್ತಕ್ಕಂತಹ ಎಚ್ ಎಫ್ ಹಸುಗಳು ಸೇಲ್ಗಿರುವಂಥದ್ದು ಹದಿನೈದು ಹಸುಗಳಿದಾವಂತೆ. ಒಟ್ಟು ಒಂದು ಐವತ್ತು ಸಾವಿರದ ಹಸು ಇದೆ. ಅರವತ್ತು, ಅರವತ್ತೈದು, ಎಪ್ಪತ್ತೈದು, ಎಂಬತ್ತು ಸಾವಿರ, ತೊಂಬತ್ತು ಸಾವಿರ, ಒಂದು ಲಕ್ಷದ ಹತ್ತು ಸಾವಿರದ ಹಸುಗಳು ಕೂಡ ಇವ್ರ ಹತ್ರ ಇದ್ದಾವೆ. ಲೊಕೇಶನ್ ರುದ್ರೇಶಣ್ಣವರವರ ಒಂದು ಸೈಟ್ ಭಾಗದಲ್ಲಿ, ಚನ್ನಗಿರಿ ತಾಲೂಕು ತ್ಯಾವಣಿಗೆ ಗ್ರಾಮದಲ್ಲಿ, ದಾವಣಗೆರೆ ಜಿಲ್ಲೆ. ಈ ಥರ ಹಸುಗಳು ಇದ್ದಾವೆ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ನಿಮ್ಗೆ ಯಾವ ಥರ ಹಸು ಬೇಕು ಅನ್ನುವಂಥದ್ದು ಅವ್ರಿಗೆ ಕಾ ಯಾರಿದ್ದಾರೆ ಸೇಲರ್ಗೆ ನೀವು ಕಾಲ್ ಮಾಡಿ ಮಾಹಿತಿ ಕೊಡ್ಬೋದು. ನನ್ನ ಕೆಲಸ ಇಷ್ಟೇ, ಹಸು ಸಿಗ್ತಾವೆ ಅನ್ನೋಂಥ ಮಾಹಿತಿ ನಿಮಗೆ ನಾನು ಕೊಡ್ತೀನಿ. ಸರಿ ಇದೆ, ಹೇಗಿದೆ, ಹೇಗೆ ಪರೀಕ್ಷಿಸ್ಕೋಬೇಕು ಎಲ್ಲ ನಿಮಗೆ ಬಿಟ್ಟಿದ್ದು. ಹಾಗಾಗಿ ಈ ವಿಡಿಯೋ ನಿಮಗಾಗಿ ಅಂತ ಹೇಳ್ತಾ ವಿಡಿಯೋ ಸ್ಟಾರ್ಟ್ ಮಾಡಿಬಿಡೋಣ ಬನ್ನಿ. ಅಸ್ಲಾಂ, ಈ ಈ ವಾರದಲ್ಲಿ ಬಂದಿರತಕ್ಕಂಥ ಹಸುಗಳಿಗೆ ಸಂಬಂಧಪಟ್ಟಂತೆ ನನಗೆ ಅಪ್ಡೇಟ್ ಬೇಕು. ಎಷ್ಟು ಹಸುಗಳು ತಂದಿರಿ, ಏನು ಅಂತ ಸರ್?
ಸರ್, ಹದಿನೇಳು ಹಸುಗಳಿವೆ.
ಹಾ.
ಎಲ್ಲ H F, A B S, German cross, ಒಡಮ ಎಲ್ಲ ಜಾತಿ ಇದೆ.
hmm hmm ಹ್ಮ್ ಇದೆಯಾ?
ಹೌದು ಸರ್, ಟೋಟಲ್ ಹದಿನೈದು ಇದಾವೆ ಸರ್.
ಎಷ್ಟಿದಾವೆ ಹಸುಗಳು ಒಟ್ಟು ಈಗ ಸೇಲ್ಗಿರುವಂತದ್ದು? ಹದಿನೈದು ಇದೆ.
ಎರಡು ಸೇಲ್ ಆಗಿದಾವೆ, ಈಗ ಹದಿನೈದು ಇದಾವೆ.
ಹಾ ಹಾ ಅದೇ ಈಗ ಹಾಸನದವರು ಇದ್ರಲ್ಲ ಆ ಹಸುಗಳು.
ಹಾ, ಹೌದು.
ಅದಾದ ನಂತರ ನಿಮ್ಮಲ್ಲಿ ಎಷ್ಟನೇ ಲ್ಯಾಕ್ಟೇಷನ್ ಇಂದ ಆರಂಭ ಆಗುವಂತ ಹಸುಗಳಿದಾವೆ?
ಸೆಕೆಂಡ್ ಲ್ಯಾಕ್ಟೇಷನ್ ಇದೆ ಸರ್. ಫಸ್ಟ್ನೇದು ಇದೆ, ಸೆಕೆಂಡ್ನೇದು ಇದೆ.
ಸೆಕೆಂಡ್ ಲ್ಯಾಕ್ಟೇಷನ್ ಇದೆ.
ಹೌದು.
ಈಗ ಹಾಲಿನ ಇದು ಭರವಸೆ ಅಂತ ನಾನು ಅಷ್ಟೇ ಬಳಸ್ತಾ ಇರ್ತೀನಿ.
ಹ್ಮ್ ಸರ್, ಮ್ಯಾಕ್ಸಿಮಮ್ ಹತ್ತು ಲೀಟ್ರಿಂದ ಸ್ಟಾರ್ಟ್ ಇದೆ ಸರ್.
ಎಷ್ಟು ಲೀಟರ್ ಹಾಲು ಕೊಡ್ಬೋದು ನಿಮ್ಮಲ್ಲಿ ಇರ್ತಕ್ಕಂಥ ಹಸುಗಳು? ಸ್ಟಾರ್ಟ್ ಇದೆ.
ಹೌದು.
ಆಮೇಲೆ ಮೇವು ಹ್ಮ್ ಮೇವು ಸದ್ಯಕ್ಕೆ ಇಲ್ಲಿ ಅವ್ರು ಬೇಕಾದ್ರೆ ಒಯ್ಯೋರು ಮೇಂಟೈನ್
ಇದು ಇದೇ ಮೇವು ಹಾಕ್ತಾರೆ ಅದು. ಹೌದು, ಹಾಂ ಸರ್. ಅವ್ರ ಸೈಲೇಜು ಅದನ್ನ ಇದನ್ನ ಅವ್ರ ಕಡೆ ಏನಿದೆ ಅವ್ರು ಮೇಂಟೈನ್ ಮಾಡ್ಕೋಬೇಕು ಸರ್.
ಎಷ್ಟು ಚೆನ್ನಾಗಿ ಮೇಂಟೈನ್ ಮಾಡುತ್ತೋ ಅಷ್ಟು ಹಾಲು ರೈಸ್ ಆಗೋ ಸಾಧ್ಯತೆ ಇರುತ್ತಾ?
ಅಷ್ಟು ಹಾಲು ಬರುತ್ತೆ ಸರ್. ಹೌದೌದು ಸರ್.
ಓಕೆ.
ಬನ್ನಿ ಸರ್.
ಅಸ್ಲಾಂ, ಈ ಕೈಲಿ ಹಿಡ್ಕೊಂಡಿರುವಂತದ್ದು
ಸರ್, ಇದು ಎಚ್ ಎಫ್ ನಲ್ಲಿ ಸ್ವಲ್ಪ ಕ್ರಾಸ್ ಬರುತ್ತೆ, ನಾಲ್ಕಲ್ಲಿದೆ ಸರ್. ಹೌದು ಸರ್. ಫಸ್ಟ್ ಲ್ಯಾಕ್ಟೇಷನ್ ಏಳು ಲೀಟರ್ ಬಂದಿದೆ ಸರ್. ಇನ್ನೂ ಒಂದು ಹದಿನೈದು ದಿನ ಟೈಮ್ ಇದೆ. ಹೌದು ಸರ್.
ಸ್ವಲ್ಪ ಉದ್ದ ಲೆಂತ್ ಬರುತ್ತೆ.
ಹಾಂ, ಲೆಂತ್ ಇದೆ ಸರ್ ಇದು.
ಲೋಡ್ ಎಷ್ಟು ದಿನ ಅಂದ್ರೆ ಇದು
ಸರ್, ಇನ್ನೊಂದು ಹದಿನೈದು ದಿನ ಬೇಕು ಸರ್ ಅಷ್ಟೇ.
ಇನ್ನೊಂದು ಹದಿನೈದು.
ಹೌದು.
ಹಾಲೋ ಬ್ಲಾಕ್ ಮತ್ತೆ ವೈಟ್ ಪ್ಯಾಚಸ್ ಅಂತ ಮಿಕ್ಸ್ ಅಲ್ಲ ಇದು?
ಹಾಂ, ವೈಟ್. ಹಾಂ, ಹೌದು ಸರ್.
ಸಾದಿ ಬರುತ್ತಾ ಈಗ?
ಭಾಳ ಸಾದಿ ಇದೆ ಸರ್. ಭಾಳ ಸಾದಿ ಅಂದ್ರೆ ಭಾಳ ಸಾದಿ ಇದೆ ಸರ್.
ಇದು ಹಾಲಿನ ನರಗಳಲ್ಲಿ ಈ ಒಂಥರ ಹಾವಿನ ತರ ಸೊಳ್ಟ ಬಟ್ಟ ಬಂದಿರ್ತಕ್ಕಂಥದ್ರಲ್ಲಿ ಹೆಚ್ಚು ಹಾಲು ಬೆಟರ್ ಅಂತ ಹೇಳ್ತಾರೆ. ನಿಪ್ಪಲ್ಲು ಕೂಡ ಶಾರ್ಟು, ಫ್ರಂಟ್ ಲೆಂತು ಇಡಿಯಾಗಿರ್ತಕ್ಕಂಥ ನಿಪ್ಪಲ್, ಅದರ ಮೇಲಿದೆ ತೊಡೆ ಏನಿದೆ ಅಥವಾ ಮೊಣಕಾಲಿಂದ ಮೇಲೆ ಬರ್ತಕ್ಕಂಥ ರೇಟ್ ವಿಚಾರ ಹೆಂಗಿದೆ
ಸರ್? ರೇಟ್ ಮಾಲಿ ಮೇಲೆ ರೇಟ್ ಸರ್. ಈಗ ಈಗ ನಾವು ರೇಟ್ ಹೇಳಿರ್ತೀವಿ, ಅವ್ರು ಬಂದು ಮತ್ತೆ ಅದ್ರೊಳಗೆ ರೇಟ್ ಕೇಳ್ತಾರೆ ಸರ್. ಹಾ, ಅದಕ್ಕೋಸ್ಕರ ರೇಟ್ ಹೇಳ್ತಾ ಇಲ್ಲ ಸರ್ ಈ ಸರಿ.
ರೇಟ್ ಹೇಳ್ತಾ ಇಲ್ಲ, ಬಟ್ ಇಷ್ಟು ಸಾವಿರದಿಂದ ಹಿಂಗ್ ಲಿಮಿಟ್
ಹೌದು ಸರ್. ಹಾ, ಅರವತ್ತೈದು ಸಾವಿರದಿಂದ ಸ್ಟಾರ್ಟ್ ಇದೆ ಸರ್, ಒಂದು ಲಕ್ಷ ಹತ್ತು ಸಾವಿರ ತನಕ ಹಸು ಸಿಗುತ್ತೆ ಸರ್ ಇದು.
ಹಸು ಇದೆ. ಅರವತ್ತು ಅರವತ್ತೈದು ಸಾವಿರ ಒಂದು ಲಕ್ಷ ತನಕ ಕೂಡ
ಹೌದು ಹೌದು ಸರ್. ಕ್ರಾಸ್ ಇದೆ.
ಕ್ರಾಸ್
ಹಾ, ಕ್ರಾಸ್ ಬರುತ್ತೆ ಸರ್. ಸರ್ ನಾಲ್ಕಲ್ಲ ಸರ್ ಇದು.
ನಾಲ್ಕಲ್ಲಿ ನಾಲ್ಕಲ್ಲಿ ನೋಡಿ, ಇದು ಎಷ್ಟು ದಿನ ವೇಟ್ ಮಾಡೋದು?
ಹೌದು ಸರ್. ಹಾಂ ಹಾಂ
ಎಷ್ಟು ದಿನ ವೇಟ್ ಮಾಡಬೇಕು?
ಹಾಂ
ಇದು ಲ್ಯಾಕ್ಟೇಷನ್ ಮೊದಲನೇದ
ಹೌದು ಸರ್, ಮೊದಲನೇ. ಹೌದು ಸರ್, ರಫ್ ಇದೆ ಸರ್ ಸ್ವಲ್ಪ.
ತುಂಬಾ ಇದೆ.
ಹೌದು,
ಆದ್ರೆ ಅದು
ಸ್ವಲ್ಪ ಶಾರ್ಪ್ ಇದೆ ಸರ್ ಇದು.
ಹ್ಮ್ ಅಲ್ಲ, ಎಚ್ ಎಫ್ ಇದ್ರೆ ಒಳ್ಳೇದು.
ಹ್ಞೂ ಸರ್.
ತೀರಾ ಮಂದವಾಗಿ ಇರೋದ್ಕಿಂತ ಸ್ವಲ್ಪ ಆಕ್ಟಿವ್ ಆಗಿದ್ರೆ ರೈತರು ಸ್ವಲ್ಪ ನೋಡ್ತಾರೆ.
ಹಾಂ, ಹೌದೌದು
ಆಮೇಲೆ ಅಡರ್ಸ್ ಇದು ನೋಡ್ರಿ, ಇದು ಇದು ಮೊಣಕಾಲಿಂದ ಮೇಲಿರ್ತಕ್ಕಂಥದ್ದು.
ಹೌದು
ಬ್ಲಾಕ್ ಸ್ಪಾಟ್ಗಳು ಬರ್ತವೆ, ನಿಪ್ಪಲ್ಸ್ ಮಾತ್ರ ಬ್ಲಾಕ್ ಇರುವಂಥದ್ದು ನೋಡ್ತಾ ಇದ್ದೀರಿ. ಹೀಗೆ ಒಂದು ವೇಳೆ ಇದು ನೀವೇನೇ ಇದ್ರು ಕೂಡ ಇಲ್ಲಿ ಹಸುಗಳು ಬಂದಾಗ ಸುಮಾರು ಜನ ಒಂದು ಪರಿಶೀಲಿಸ್ಕೊಂಡು ರೇಟು ಕೂಡ ಅವ್ರ ಹತ್ರನೇ ಮಾತಾಡ್ಕೊಂಡು ಹೋಗ್ತಾರೆ. ಇವರು ರೇಟ್ ವಿಚಾರದಾಗ ಹೇಳಿದಾಗ ಅರವತ್ತು ಅರವತ್ತೈದು ಸಾವಿರ ಆಗಿದೆ ಸರ್ ಈ ಸತಿ. ಬ್ರೀಡ್ ಇನ್ನೂ ಮೊದಲಿಗಿಂತ ಚೆನ್ನಾಗಿರುವಂಥ ಬ್ರೀಡ್ಗಳು. ನೀವು ಬಂದು ಅವ್ರ ಹತ್ರ ಏನಿದೆ ವ್ಯಾಪಾರ ಮಾತಾಡ್ಕೋಬೋದು. ಜೊತೆಗೆ ಫೋನ್ ಮಾಡಿದಾಗ ನೀವು ಎಲ್ಲಿದ್ದೀರಾ ಏನು ಅಂತ ಕೇಳಿದ್ರೆ, ಇದು ಒಂದು ತ್ಯಾವಣಿಗೆ ರುದ್ರೇಶ್ ಸೈಟ್ ಅಸ್ಲಾಂ ಅಂತ ಹೇಳಿದ್ರೆ ಯಾರಾದ್ರೂ ಹೇಳ್ತಾರೆ, ಅಥವಾ ಅವರಣ್ಣ ಇಬ್ರಾಹಿಂ ಕೂಡ ಇಲ್ಲೇ ಇರ್ತಾರೆ. ನೀವು ಬಂದು ವಿಚಾರಿಸಿದಾಗ ನೇರವಾಗಿ ಬರ್ಬೋದು, ಅಥವಾ ಫೋನ್ ಮಾಡ್ಕೊಂಡು ಬಂದರೆ ನಿಮ್ಗೆ ಇನ್ನೂ ಬೆಟರು, ಹೆಂಗೆ ಬರಬೇಕು ಏನು ಅಂತ ಹೇಳಿ. ಜೊತೆಗೆ ನಮ್ಮ ಮಂಜಣ್ಣವರು ಇರ್ತಾರೆ ಇಲ್ಲಿ ನೋಡಿ, ನಮ್ಮ ಮಂಜಣ್ಣವರು ಅವರು ಕೂಡ ಹಸುಗಳನ್ನ ಅಸ್ಲಾಂ ಅವರು ಇರ್ತಾರೆ. ಕಾಲ್ ಮಾಡಿ, ಏನಾದ್ರು ಕಾಲ್ ಮಾಡ್ಕೊಂಡು. ಓಕೆ ಅಸ್ಲಾಂ, ಇವೆಲ್ಲ ಹಾಲಿನ ಕೆಪಾಸಿಟಿ ಏನ್ ಇರ್ತದೆ?
ಸರ್, ಹತ್ತರ ಮೇಲೆ ಇದೆ ಸರ್ ಇವೆಲ್ಲ, ಹತ್ತರ ಮೇಲೆ ಸರ್ ಎಲ್ಲ ಸ್ವಲ್ಪ.
ಮೇವು ಕೂಡ ಅಷ್ಟೇ ಚೆನ್ನಾಗಿ
ನೋಡಿ ಸರ್, ಇಲ್ಲಿ ಮೇವು ನೋಡಿ ಸರ್, ಚಲಿಕೆ ತಗೊಂಡು ಕೆತ್ತಂಗೆ ಆಗ್ತಾ ಇದೆ. ಹೌದು,
ಏನಿಲ್ಲ, ಎಲ್ಲ ಹುಲ್ಲಾದ್ರೂ ಕೂಡ
ಹಾ, ಮೇಯ್ತಾ ಇದೆ ಸರ್. ಹೌದು,
ಹೆಂಗೆ ಇಟ್ಕೊಬೇಕು.
ಆಯ್ತು.
ಒಂದು ಇವೆಲ್ಲ ಹಾಲಿನ ಕೆಪಾಸಿಟಿ ಏನೇ ಇದ್ರು ನಿಮ್ಮ ಮೇವಿನ ಗುಣಮಟ್ಟದಲ್ಲಿ ತುಂಬಾ ಚೆನ್ನಾಗಿದೆ. ಎಂಟು ಲೀಟರ್ ಅಂದ್ರೆ ಹನ್ನೆರಡು ಲೀಟರ್ ಹಾಲು ಕರೆಯುವಂತ ಕೆಪಾಸಿಟಿ ಇದೆ.
ಎಷ್ಟು ದಿನ ಕಾಯ್ಬೇಕಪ್ಪ?
ಸರ್ ಇನ್ನೊಂದು ಹದಿನೈದು ದಿನ ಕಾಯ್ಬೇಕು ಸರ್ ಅಷ್ಟೇ. ಹೌದು
ಆದಷ್ಟು ಒಂದು ಟೆನ್ ಫಿಫ್ಟೀನ್ ಡೇಸ್ ಗ್ಯಾಪ್ ಇರೋವೇ ತರ್ತೀರಿ, ಕಾರಣ ಏನಿರ್ಬೋದು?
ಹೌದು ಸರ್. ಸರ್ ಅದು ತಂದ್ರೆ ಈಗ ನಾವು ಇಲ್ಲಿಂದ ತಂದಿರ್ತೀವಿ, ಅವ್ರು ಇಲ್ಲಿಂದ ತಂದಿರ್ತಾರೆ.
ಹಾಂ
ಈಗ ರೈತರ ಮನೆಗೆ ಅಡ್ಜಸ್ಟ್ ಆಗ್ಬೇಕಲ್ಲ ಸರ್, ಮೇವು ನೀರಿಗೆಲ್ಲ, ಮೇವು ನೀರಿಗೆ ಅವ್ರ ಮನೆಗೆ ಸಣ್ಣ ಮಕ್ಳು ಇರ್ತಾರೆ, ಅವರೆಲ್ಲ ಅಡ್ಜಸ್ಟ್ ಆಗ್ಬೇಕಲ್ಲ.
ಹಾಂ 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 ಕರೆಕ್ಟ್ ಕರೆಕ್ಟ್.
ಹೌದು
ಅಂದರೆ ಈ ಒಳ್ಳೆ ಪ್ಯೂರ್ ಎಚ್ ಎಫ್ ಇದು, ಇದು ಪ್ಯೂರ್ ಇರುವಂಥ ಬ್ರೀಡ್ ಎಚ್ ಎಫ್.
ಹೌದು ಹೌದು ಸರ್. ಹೌದು ಸರ್.
ಡೈರಿ ಫಾರಮ್ನವ್ರು ಈಗ ತಾನೇ ಒಯ್ದ್ರು ಒಂದು ಹಾಸನದಲ್ಲಿ ನೋಡ್ತಾ ಇದ್ರೆ, ಯಾಕಂದ್ರೆ ಆಯ್ಕೆ ಪ್ರಕ್ರಿಯೆ ಹೇಗಿರುತ್ತೆ, ರೈತರು ಹೋದಾಗ ಒಂದು ಡೈರಿ ಫಾರಮ್ ಹೇಗೆ ನೋಟ್ ಮಾಡ್ತಾರೆ ಅದೇ ಥರ ಹಸುನ ಕೇರ್ ಮಾಡ್ಬೇಕಾಗುತ್ತೆ ಹಸುಗಳು.
ಹೌದು ಸರ್.
ಅಲ್ಲ ಸುಮ್ಮನೆ ಅಂದ್ರೆ ಒಂದು ಪಕ್ಕ ರೇಟ್ ಹೇಳ್ಬಿಡ್ತೀನಿ ಒಂದು ಒಂದು ಹಸುಗಾದ್ರೆ ಒಂದು ಎರಡು ಹಸು
ಸರ್ ಇದಕ್ಕೆ ತೊಂಬತ್ತೈದು ಸಾವಿರ ಹೇಳ್ತೀನಿ, ತೊಂಬತ್ತು ಸಾವಿರ ಬಂದರೆ ಫೈನಲ್.
ನೋಡಿ, ನೈಂಟಿ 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 ತೊಂಬತ್ತು ಸಾವಿರ
ಹಾಂ
ಚೆನ್ನಾಗಿ ಮೇಯ್ತಿದ್ದಾರೆ.
ಹೌದು ಸರ್. ನೋಡಿ ಸರ್ ಏನು ಮೇಯ್ತಾ ಇದೆ.
ಈಗ ತಾನೇ ಅವರು ವೈದ್ಯರು ಕೂಡ ಬಂದಿದ್ರು ಇಲ್ಲಿಗೆ ಹಸು ಪರೀಕ್ಷೆ ಸಂದರ್ಭದಲ್ಲಿ. ಅವರು ಹೇಳ್ತಾರೆ ಚೆನ್ನಾಗಿರುವಂಥ ಬ್ರೀಡು, ಚೆನ್ನಾಗಿ ನೋಡ್ಕೋಬೇಕು, ಚೆನ್ನಾಗಿ ಮೇವು ತಿಂತಾ ಇರೋದನ್ನ ನೋಡ್ಕೊಳ್ತಾ. ಇನ್ನೊಂದು ನೋಡಿ,
ಬಳ್ಳಾರಿ ಶಾರಿ.
ಇದು ಹೆವಿ, ಇದು ಕ್ರಾಸ್ ಬಂದ್ರು ಕೂಡ ಕರಿ ಕೋಡು ಹಾಲು ಚೆನ್ನಾಗಿ ಕೊಡ್ತೇವೆ ಅಂತ ಕೇಳ್ಪಟ್ಟಿದ್ದೆ.
ಹೌದು ಸರ್.
ಇದು ನಿಮ್ಮ ಅನಿಸಿಕೆ ಏನು ಅನ್ಸುತ್ತೆ ಸರ್? ಕರಿ ಕೋಡ್ ಇರ್ಬೇಕು
ಸರ್ ಇದು ಹನ್ನೊಂದು ಲೀಟರ್ ತನಕ ಹಾಲು ಬಂದಿದೆ ಸರ್ ಇದು. ಹೌದು ಸರ್.
ತಗೊಳ್ಳಿ ಮುಂದಕ್ಕೆ.
ಎರಡನೇ ಕರ ಸರ್ ಇದು.
ಎರಡನೇ ಸಲ ಅಲ್ಲಿ
ಹೌದು ಸರ್. ಕಡೆಯಲ್ಲಿಗೆ ಬಂದಿದೆ ಸರ್ ಅದು, ತಲೆ ಬಲ್ತ್ ಮೇಲೆ ಕಟ್ಟಿಸಿದಾರೆ ಸರ್ ಅದಕ್ಕೆ.
ಹಾಂ ಇದು ಡಿಶ್ ನಿಪ್ಪಲ್ ಬ್ಲಾಕ್ ಸ್ಪಾಟ್ ಇರುವಂಥದ್ದು ಆಯ್ಕೆ ನಿಮ್ಗೆ ಬೇಕಾದರೆ ತಗೊಳ್ಬೋದು. ಕ್ರಾಸ್ ಎಚ್ ಎಫ್ ಅಲ್ಲಿ ಕೋಡ್ ಬಂದಿದೆ ಅನ್ನೋದೊಂದು ಬಿಟ್ಟರೆ ಇನ್ನೆಲ್ಲವೂ ಕೂಡ ಲೆಂತಿ ವೇಟ್ ಗೇನ್ ತುಂಬ ಚೆನ್ನಾಗಿರುವಂಥದ್ದು.
ಹಾಂ ಸರ್.
ಹಾಂ ಹೇಳಿ ಹೇಳಿ. ಅರವತ್ತು ಸಾವಿರ ಅರವತ್ತೈದು ಸಾವಿರದಿಂದ ಆರಂಭದ ಬೆಲೆ ಇದೆ ಅವ್ರ ಹತ್ರ, ಒಂದು ಲಕ್ಷದ ಒಳಗೆ. ಅಂದರೆ ನೀವು ಒಂದು ಥಿಂಕ್ ಮಾಡ್ಬೋದು, ಎಷ್ಟು ಇಷ್ಟು ಬೆಲೆ ನಾವು ಕೊಟ್ಟರೆ ಕೊಡ್ಬೋದು ಅಂತ. ಹಂಗೇನಾದ್ರು ಬೇಕು ಇಷ್ಟು ರೇಟಿಗೆ ಅಂತ ಹೇಳಿದ್ರೆ ಫಸ್ಟ್ ಅವ್ರ ಹತ್ರ ಮಾತಾಡಿ, ಮಾತಾಡ್ಕೊಂಡು ಫೋನ್ ಮಾಡಿರಿ, ಅಣ್ಣ ಈ ಥರ ಒಂದು ಹಸು ಹಿಡಿದಿದ್ದೀರಲ್ಲ ಆ ಥರದ್ದು ಬೇಕು ಅಂತ.
ಹೌದು ಸರ್.
ಮಾರ್ಕ್ ಏನಾದ್ರು ಇದ್ರೆ ನೀವು ನೋಡ್ಕೊಳ್ಳೋದು. ಪ್ಯೂರ್ ಲ್ಯಾಕ್ಟೇಷನ್ ಬಂದಿರ್ತಕ್ಕಂಥ ಬ್ರೀಡ್ ಇದ್ದಾಗ ಹಾಲಿನ ಕೆಪಾಸಿಟಿ ಅವ್ರು ಏಯ್ಟ್ ಪ್ಲಸ್ ಅಂತ ಹೇಳಿದ್ದಾರೆ. ಎಲ್ಲ ಹಸುಗಳಲ್ಲೂ ಕೂಡ ಇರುತ್ತೆ ಕೆಪಾಸಿಟಿ ಇರ್ತಕ್ಕಂಥ ಹಸುಗಳು. ಓಕೆ,
ಇದು ನಾಲ್ಕಲ್ಲಿ ನೋಡಿ ಸರ್, ನಾಲ್ಕಲ್ಲಿ ಸರ್.
ನಾಲ್ಕಲ್ಲ ಇದು ನೋಡಿ, ನಾಲ್ಕಲ್ಲ ಬ್ರೀಡು.
ಹೌದು ಸರ್.
ಲ್ಯಾಕ್ಟೇಷನ್ ಯಾ ಎಷ್ಟನೇದು ಇದು?
ಸೆಕೆಂಡ್ ಲ್ಯಾಕ್ಟೇಷನ್ ಸರ್ ಇದು. ಅಲ್ಲಿ ಮಾಡೋಕ್ಕಿಂತ ಮುಂಚೆ ಒಂದ್ಸರಿ ಕರ ಹಾಕಿ ಸರ್ ಇದು, ಈಗ ಅಲ್ಲಿ ಮಾಡಿ ಸರ್ ನಾಲ್ಕಲ್ಲಿ.
ಹಾಂ ಸರ್,
ಸರ್ ರೇಟ್ ಬಗ್ಗೆ ಸರ್ ನಮ್ಮೆಲ್ಲ ಚೀಪ್ ಅಂಡ್ ಬೆಸ್ಟ್ ಸರ್.
ಹ್ಞೂ
ಎಪ್ಪತ್ತು ಸಾವಿರ, ಎಪ್ಪತ್ತೈದು ಸಾವಿರ, ಅರವತ್ತೈದು ಸಾವಿರ, ಎಂಬತ್ತು ಸಾವಿರ, ಲಕ್ಷ ತನಕನೂ ಹೊಸ ಸಿಗುತ್ತೆ ಸರ್.
ಹಾಂ ಹಾಂ ಸಿಗುತ್ತೆ.
ಇಲ್ಲಿ ಬಂದು ಪರ್ಚೇಸ್ ಮಾಡ್ಬೇಕು ಸರ್ ಫಸ್ಟ್.
ನಿಮ್ಮ ಹತ್ರ ಈಗ ಯಾವ ರೇಟಿನ ಹೆಚ್ಚು ಹಸುಗಳಿದಾವೆ?
ಸರ್ ಹೆಚ್ಚು ಅಂದ್ರೆ ಈಗ ಎಂಬತ್ತು ಸಾವಿರದಿಂದ ಒಂದು ಲಕ್ಷ ತನಕನೂ ಇದೆ ಸರ್ ಈಗ.
ಇದಾವೆ.
ಹೌದು ಸರ್, ಸ್ಟಾರ್ಟಿಂಗೇ ಅರವತ್ತೈದು ಸಾವಿರ ಸರ್.
ಆದರೂ ದೂರದಿಂದ ಬರ್ತಾರಲ್ಲ ಜನ,
ದೂರದಿಂದ ಬಂದರೆ ಒಂದು ಐದು ಸಾವಿರ ಹತ್ತು ಸಾವಿರ ಹೆಚ್ಚು ಕಡಿಮೆ ಆಗುತ್ತೆ ಸರ್ ಇಲ್ಲಿ. ಹೌದು ಹೌದು ಸರ್.
ಅದಕ್ಕೆ ದೂರದಿಂದ ಬಂದಿರ್ತಾರೆ, ಇಲ್ಲಿಂದ ಹಸು ಒಯ್ಯೋದು
ಹಾಂ, ಗಾಡಿ ಇಲ್ಲ ಅಂತ ಬಂದ್ರು ಸರ್ ನಾವು ಇಲ್ಲೆಲ್ಲ ಗಾಡಿ ಎಲ್ಲ ಅರೇಂಜ್ ಮಾಡಿಕೊಡ್ತೀವಿ ಸರ್.
ಮಾಡ್ಕೊಡ್ತೀರಾ?
ಹೌದು ಸರ್, ಬಾಡಿಗೆ ಎಲ್ಲ ಅನುಕೂಲ ಮಾಡಿಕೊಡ್ತೀವಿ.
ನಿಮ್ಮ ಏನು ಗಾಡಿ ಇಲ್ಲ ಅದು, ಬಟ್ ನೀವು ಬಾಡಿಗೆ ಕರೆ ಕಳಿಸಿ ಎಕ್ಸ್ಪೀರಿಯನ್ಸ್ ಇರೋ ಡ್ರೈವರ್ ಇಂದಾನೆ ನೀವು ಕಳ್ಸಿಕೊಡ್ತೀರಿ ಸೇಫ್ ಆಗಿ.
ಹಾಂ, ಕರೆ ಕಳಿಸಿ ಎಲ್ಲ ಅನುಕೂಲ ಮಾಡಿಕೊಡ್ತೀವಿ ಸರ್. ಹೌದು ಸರ್, ಹೌದು ಸರ್, ಹೌದು ಹೌದು ಸರ್.
ಎಷ್ಟು ದಿನ ಟೈಮ್ ಇದೆ?
ಸರ್ ಒಂದು ಇಪ್ಪತ್ತು ದಿನ ಟೈಮ್ ಇದೆ.
ಹಾಂ
ಇದು ಚೀಪ್ ಆ್ಯಂಡ್ ಬೆಸ್ಟ್ ಸರ್ ನಿಮಗೆ.
ಹ್ಞೂ
ಒಂದು ಏಳುವರೆ ಎಂಟು ಲೀಟರ್ ಹಾಲು ಬರುತ್ತೆ. ಬರೀ ಒಂದು ಐವತ್ತು ಸಾವಿರಕ್ಕೆ ಕೊಡ್ತೀವಿ ನೋಡಿ ಸರ್.
ಐವತ್ತು ಸಾವಿರಕ್ಕೆ
ಹೌದು ಸರ್, ಹೌದು ಸರ್. ನೋಡಿ ಸರ್ ನರ.
ಎಚ್ ಎಫ್ ಕ್ರಾಸ್ ಅಲ್ಲ?
ಹಾಂ, ಎಚ್ ಎಫ್ ಕ್ರಾಸ್ ಸರ್. ಬಿಸಿಲು ಮಳೆಗೂ ಎಲ್ಲದಕ್ಕೂ ಅಡ್ಜಸ್ಟ್ ಆಗುತ್ತೆ ಸರ್ ಇದು.
ಹಾಂ ಹಾಂ
ಹೌದು ಸರ್, ನರ ನೋಡಿ ಸರ್ ಯಾವ ಥರ ಇದೆ.
ಹೌದು, ಐವತ್ತು ಸಾವಿರಕ್ಕೆ ಯಾರಾದರೂ ಬೇಕು ಅಂತ ಹೇಳಿದ್ರೆ ಈ ಹಸು ಸೇಲಿಗಿದೆ.
ಹೌದು, ಬರೀ ಐವತ್ತು ಸಾವಿರ ಸರ್. ಬೇಕಂತ ಹೇಳಿದ್ರೆ ನಾವು ಕೊಡ್ತೀವಿ ಸರ್. ಹೌದು ಸರ್.
ಇನ್ನು ಟ್ವೆಂಟಿ ಡೇಸ್ ಏನು ಹೇಳ್ತಿದ್ದಾರೆ ಅವರು.
ಹಾಂ ಹೌದು ಸರ್, ಒಂದು ಇಪ್ಪತ್ತು ದಿನ ಟೈಮ್ ಇದೆ ಸರ್ ಅಷ್ಟೇ.
ನೋಡಿದ್ರೆ ಇದೊಂದು ಫಿಫ್ಟಿ ತೌಸಂಡ್ಗೆ
ಎಚ್ ಎಫ್ ಕ್ರಾಸ್ ಇದೆ ಸರ್. ಹೌದು.
ಹ್ಞೂ.
ನಮ್ದೂರು ಮಲ್ಲಿಕಾರ್ಜುನಪುರ, ಮಲ್ಲಿಕಾರ್ಜುನಪುರ, ಹ್ಞೂ, ಅಗ್ರೆ ಹೋಬ್ಳಿ, ಹಳೆಬೀಡು ಹೋಬ್ಳಿ, ಮಾದೇಹಳ್ಳಿ ತಾಲೂಕು ಬರುತ್ತೆ ಆಂಜನೇಯ.
ಎಂಥ ಊರಣ್ಣ? ಮಲ್ಲಿಕಾರ್ಜುನಪುರ. ಹಾಂ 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 ಓಕೆ.
ನನ್ನ ಹೆಸರು ತೀರ್ಥಕುಮಾರ್ ಅಂತವ. ಹೊಸ ತಗೊಳೋಣ ಅಂತ ಬಂದೆ.
ಹಾಂ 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 ಹಾಂ
ಮೊದ್ಲು ಒಂದ್ಸರಿ ತಗೊಂಡೋಗಿದ್ದೆ ಮೊದ್ಲು ಒಂದ್ಸರಿ ತಗೊಂಡೋಗಿದ್ದೆ ಪರವಾಗಿಲ್ಲ ಅಂತೇಳಿ ಬಂದು ನೋಡಿದೆ.
ಹಾಂ ಹಾಂ ಓಕೆ ಓಕೆ.
ಅಂದ್ರೆ ನಮ್ಮ ಕಡೆ ಈ ಥರ ಇರಲ್ಲ, ಮಳೆಗಾಲ ಜಾಸ್ತಿ, ಮಳೆಗಾಲ ಚಳಿಗಾಲ ಜಾಸ್ತಿ.
ಬ್ರೀಡು. ಹಾಂ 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 ಓಕೆ.
ಇಲ್ಲಿ ವೀಟು ವೆದರು ಎರಡು ಒಂದೇ ಸಮಯ ಇರುತ್ತೆ. ನಮ್ಮ ಕಡೆ ವೆದರ್ ಇರಲ್ಲ.
ಹಾಂ ಹಾಂ ಹಾಂ
ಹಂಗಾಗಿ ಏನ್ ಮಾಡ್ತೀವಿ, ನಮ್ಮ ಕಡೆ ಹಸುಗಳು ಕಮ್ಮಿ ಹೊರಿಯಲ್ಲ, ಈ ಕಡೆ ಹಸುಗಳು ಹೊರಿತವೆ.
ಹ್ಞೂ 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 ಹಾಂ ಹಾಂ ಹಾಂ
ಹಂಗೇನ್ ಹಂಗಾಗಿ ಏನ್ ಮಾಡ್ತೀವಿ, ಈ ಕಡೆ ಬಂದಾಗ ಹಾಲು ಒಂಚೂರು ವರ್ಕೌಟ್ ಆಗುತ್ತೆ, ಇದ್ ಮಾಡ್ತೇವೆ ಅಂತ ಬರ್ತೀವಿ.
ಹ್ಞೂ ಹ್ಞೂ ಹ್ಞೂ
ಅಂದ್ರೆ ಪರವಾಗಿಲ್ಲ ಹಸುಗಳ ರೈಟು ಈ ಕಡೆಯ, ನಮ್ಮ ಕಡೆ ದುಬಾರಿ.
ಹ್ಞೂ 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 ಯಾವ ಜಿಲ್ಲೆ ಅಣ್ಣ ಅದು ನಿಮ್ಮದು?
ಅದು ನಮ್ದು ಹಾಸನ ಜಿಲ್ಲೆ ಬರುತ್ತೆ, ಹಾಸನ ಜಿಲ್ಲೆ ಬರುತ್ತೆ, ಬೇಲೂರು ತಾಲೂಕು, ಹಳೆಬೀಡು ಹೋಬಳಿ ಬರುತ್ತೆ.
ಓ, ಹಾಸನ. ಓಕೆ ಓಕೆ ಓಕೆ. ಹ್ಞೂ. ಓ ಸೂಪರ್. ಅಂದರೆ ಈ ಹಿಂದೆ ಒಯ್ದಿದ್ರಿ ಹಸುಗಳನ್ನ?
ಹಾ, ಈ ಹಿಂದೆ ತಗೊಂಡೋಗಿದ್ದು, ಈಗ ಮೊನ್ನೆ ಇನ್ನು ತಗೊಂಡೋಗಿದ್ದು.
ಹ್ಞೂ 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 ಹ್ಞೂ
ಪರವಾಗಿಲ್ಲ, ಹಸುಗಳಾಗ ಒಂಚೂರು ಇನ್ಕಮ್ ಇದೆ.
ಹ್ಞೂ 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 ಹ್ಞೂ
ಬೆಳೆ ಸರಿ ಏನು ಮಾಡಕ್ ಆಗ್ಲಿಲ್ವಲ್ಲ, ಯಾವ್ದೇ ಬೆಳೆ ಗೊಬ್ಬರ ಹಾಕಿದ್ದು ಇದು ಜೋಳದ್ದಾಗ್ಲಿ ಯಾವ್ದು ನಮಗೆ ಇನ್ಕೌಟ್ ಆಗ್ಲಿಲ್ಲ.
ಹಾಂ ಹಾಂ ಹಾಂ
ಎಲ್ಲ ಬೆಳೆ ಸುಳಿ ಬಂದ್ಬಿಟ್ಟು ಜೋಳ ಹೋಯ್ತು.
ಓಕೆ ಓಕೆ ಓಕೆ.
ಅದ್ರ ಕಮ್ಮಿ ಅಂದ್ರೆ ಒಂದ್ ಐವತ್ತು ಅರವತ್ತು ಸಾವಿರ ಲಾಸ್ ಆಯ್ತು ಒಂದ್ ಎಕರೆಲಿ, ಬೇಸಾಯಕ್ಕೆ ಜೋಳದಿಂದ ಗೊಬ್ಬರದಿಂದ ಎಲ್ಲವ, ಟ್ಯಾಕ್ಟ್ರಿ ಬೇಸಾಯದಿಂದವ.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಹಂಗಾಗಿ ಹಸುಗಳು ಸಾಕೋಣ ಅಂತ ಹೇಳಿ ನಿಂತ್ಕೊಂಡಿದ್ದೀನಿ ನಾನು.
ನಿಂತಿದ್ದೀರಿ.
ನಾನು ಹೊರಟೆ ಮಾಡಕ್ ಹಿಡ್ದು ನಾನೇನ ಕಮ್ಮಿ ಅಂದ್ರೆ ಇಪ್ಪತ್ತು ವರ್ಷ ಆಯ್ತು ಹಸುಗಳು ಹಾಲು ಉಯ್ಯಕ್ ಹಿಡ್ದು.
ಹಾಂ ಹಾಂ ಓ, ಇಪ್ಪತ್ತು ವರ್ಷ?
ಹ್ಞೂ, ಇಪ್ಪತ್ತು ವರ್ಷದಿಂದ ಅದು ಕಮ್ಮಿ ಉಯ್ದಿಲ್ಲ, ಇಪ್ಪತ್ತು ಲೀಟ್ರ್ ಮೂವತ್ತು ಲೀಟ್ರಿಂದ ಉಯ್ದಿದ್ದೀನಿ.
ಸೂಪರ್ ಅಣ್ಣ, ಗ್ರೇಟ್,
ಹಂಗಾಗಿ ಮಾಡ್ತಾ ಇದ್ದೀನಿ ಹಸುಗಳ.
ಒಳ್ಳೇದು, ಖುಷಿ ಪಡೋ ವಿಚಾರ ಆಗ್ಲಿ.
ಹ್ಞೂ
ಆ, ಹಸುಗಳು ಹಿಂಗೆ ಒಯ್ದಿದ್ದೀರಿ ಅಂತ ಹೇಳ್ತೀರಿ ಈ ಹಿಂದೆ, ನಮ್ಮ ಅಣ್ಣ ಯೂಟ್ಯೂಬ್ ಚಾನಲ್ ಇದು Aru arfa ಅಂತೇಳಿ ಅಪ್ಡೇಟ್ ಮಾಡ್ತೀನಿ.
ಹೌದು. ಹೌದು.
ಒಳ್ಳೇದಾಗ್ಲಿ ಅಣ್ಣ, ನಿಮ್ಗೆ ಒಯ್ಯೋರಿಗೂ ಒಳ್ಳೇದಾಗಬೇಕು, ಕೊಡೋರಿಗೂ ಒಳ್ಳೇದಾಗ್ಲಿ ಅಣ್ಣ.
ಆಯ್ತು ಆಯ್ತು ಆಯ್ತು, ಧನ್ಯವಾದ.
ಧನ್ಯವಾದ ಅಣ್ಣ. ಅಂದಹಾಗೆ ಬಂಧುಗಳೇ, ಈ ವಿಡಿಯೋ ನಿಮಗೆ ತುಂಬ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ. ಬಟ್ ಹಸು ಖರೀದಿ ಮಾರಾಟ ಈ ವಿಚಾರವಾಗಿ ನೀವು ದಯವಿಟ್ಟು ಮಾರಾಟಗಾರರ ದೂರವಾಣಿ ಸಂಖ್ಯೆಗೆ ಕರೆ ಮಾಡಿ ಮಾಹಿತಿ ಪಡ್ಕೊಳ್ರಿ. ಹಸು ಪರಿಶೀಲನೆ ಒಳಪಡಿಸ್ಕೊಂಡು ನಿಮ್ಗೆ ಇಷ್ಟ ಆದರೆ ನೀವು ಒಯ್ಯುವಂಥದ್ದಾಗಬೇಕು. ಅದರ ಜೊತೆ ಏನೇ ಮಾಹಿತಿ ವ್ಯಾವಹಾರಿಕವಾಗಿ ಯೂಟ್ಯೂಬ್ ಚಾನಲ್ ಅದಕ್ಕೆ ಹೊಣೆಯಾಗಿರೋದಿಲ್ಲ. ನೀವು ಇದನ್ನು ದಯವಿಟ್ಟು ಗಮನಿಸ್ಕೊಂಡು ಆ ಹಸು ಖರೀದಿ ಪರಿಶೀಲನೆ ನೀವೆಲ್ಲ ನೀವೇ ನಿಮ್ಮ ಜವಾಬ್ದಾರಿಯಲ್ಲಿ ನಡೆಸ್ಕೋಬೇಕಾಗಿ ಅಂತ ಹೇಳ್ತಾ, ಅಂದಾಗ ಎಲ್ರಿಗೂ ಕೂಡ ಈ ವಿಡಿಯೋ ನೋಡಿದರೆ ಇಷ್ಟೊತ್ತಂಕ ತುಂಬ ಸ ಒಳ್ಳೆ ಸಲಹೆಗಳು ಏನಾದರೂ ಇದ್ದರೆ ದಯವಿಟ್ಟು ಕೊಡಿ. ಪಾಸಿಟಿವ್ ಸಲಹೆನೇ ಕೊಟ್ಟರೆ ತುಂಬ ಒಳ್ಳೆಯದು, ನಾವು ಕೂಡ ಅಪ್ಡೇಟ್ ಮಾಡ್ಕೊಳ್ಳಿಕ್ಕೆ ಇಷ್ಟಪಡ್ತೀವಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಭಗವಂತ ಒಳ್ಳೇದು ಮಾಡಲಿ, ಒಳ್ಳೆಯದೇ ಮಾಡಿಸಲ್ಲ. ಸಾದಿ ಬರುತ್ತಾ ಈಗ
ಬಹಳ ಸಾದಿ ಇದೆ ಸರ್, ಬಹಳ ಸಾದಿ ಅಂದ್ರೆ ಬಹಳ ಸಾದಿ ಇದೆ ಸರ್.
ಹಾಲಿನ ನರಗಳಲ್ಲಿ ಈ ಒಂಥರ ಹಾವಿನ ಥರ ಸೊಳ್ಟ ಬಟ್ಟ ಬಂದಿರತಕ್ಕಂಥದ್ರಲ್ಲಿ ಹೆಚ್ಚು ಹಾಲು ಬೆಟರು ಅಂತ ಹೇಳ್ತಾರೆ. ನಿಪ್ಪಲ್ಲು ಕೂಡ ಶಾರ್ಟು ಎಂಟು ಲೆಂತು ಬಿಡಿಯಾಗಿರ್ತಕ್ಕಂಥ.